ಬುದ್ಧಿ ಮಾಂದ್ಯನಿಗೆ ಕಲ್ಲಿನೇಟು. ಧಾರವಾಡದಲ್ಲಿ ಅಮಾನವೀಯ ಘಟನೆ. ಚಿಕಿತ್ಸೆ ಫಲಿಸದೆ ಅಪ್ರಾಪ್ತ ಯುವಕನ ಅಟ್ಟಹಾಸಕ್ಕೆ ಬಲಿಯಾದ ಜೀವ. ಆ ವ್ಯಕ್ತಿ ಮೊದಲೇ ಬುದ್ಧಿ ಮಾಂದ್ಯನಾಗಿದ್ದ. ಹಾಗೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಲೆದಾಡುತ್ತಾ, ಬೇಡಿ ತಿನ್ನುತ್ತಾ ರಸ್ತೆ ಬದಿ ಜೀವನ ಸಾಗಿಸುತ್ತಿದ್ದ. ಆದರೆ ಅಪ್ರಾಪ್ತ ಯುವಕನೊಂದಿಗೆ ಕಿರಿಕಾಗಿದೆ. ಆ ಯುವಕ ಬುದ್ಧಿಮಾಂದ್ಯ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ಯುವಕನ ಅಟ್ಟಹಾಸಕ್ಕೆ ಗಂಭೀರವಾಗಿ ಗಾಯಗೊಂಡ ಬುದ್ಧಿಮಾಂದ್ಯ ಜೀವ ಈಗ ಚಿಕಿತ್ಸೆ ಫಲಿಸದೆ ಜೀವ ಹಾರಿಹೋಗಿದೆ. ಅಷ್ಟಕ್ಕೂ ಈ ಅಮಾನವೀಯ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ವಿವರ. ಬುದ್ಧಿಮಾಂದ್ಯ ವ್ಯಕ್ತಿ ಮತ್ತು ಅಪ್ರಾಪ್ತ ಯುವಕನ ನಡುವೆ ಕಿರಿಕ್, ಕಾಲಿನಿಂದ ಹಲ್ಲೆ, ಗಂಭೀರ ಗಾಯ. ಸ್ಥಳೀಯರಿಂದ ಬುದ್ಧಿಮಾಂದ್ಯ ಜೀವ ಉಳಿಸಲು ಯತ್ನ, ಚಿಕಿತ್ಸೆ ಫಲಿಸದೆ ಧಾರವಾಡ ಜಿಲ್ಲಾಸ್ಪತ್ರೆಯಲ್ಲಿ ಸಾವು. ಧಾರವಾಡ ಹಳೆ ಎಪಿಎಂಸಿಯಲ್ಲಿ ನಡೆದ ಘಟನೆ. ಸ್ಥಳಕ್ಕೆ ಪೊಲೀಸರು ಭೇಟಿ, ಅಪ್ರಾಪ್ತ ಯುವಕ ಪೊಲೀಸರ ವಶಕ್ಕೆ. 16 ವರ್ಷದ ಅಪ್ರಾಪ್ತ ಯುವಕನೊಂದಿಗೆ ಕಿರಿಕ್ ಮಾಡಿಕೊಂಡು ಚಿರನಿದ್ರೆಗೆ ಜಾರಿದ ಬುದ್ಧಿಮಾಂದ್ಯ ಜೀವ. ಮಗದೊಂದು ಕಡೆ ಘಟನಾ ಸ್ಥಳಕ್ಕೆ ಇನ್ಸ್ಪೆಕ್ಟರ್ನಿಂದ ಹಿಡಿದು ಕಮಿಷನರ್ ಮಟ್ಟದ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ಬುದ್ಧಿಮಾಂದ್ಯ ಜೀವ ಉಳಿಸಲು ಪ್ರಯತ್ನಿಸಿದ ಯುವಕರ ಮುಖದಲ್ಲಿ ನೀರವ ಮೌನ. ಎಸ್, ಈ ಎಲ್ಲ ದೃಶ್ಯಗಳಿಗೆ ಗುರುವಾರ ತಡ ರಾತ್ರಿ ಧಾರವಾಡ ಹಳೆ ಎಪಿಎಂಸಿ ಆವರಣ ಹಾಗೂ ಧಾರವಾಡ ಜಿಲ್ಲಾಸ್ಪತ್ರೆ ಆವರಣ ಸಾಕ್ಷಿಯಾಗಿತ್ತು. 45 ವರ್ಷದ ಇಲಿಯಾಸ್ ಜಲೀಲ್ ಸಾಬ್ ಮಕಾಂದಾರ್ ಬುದ್ಧಿಮಾಂದ್ಯ ವ್ಯಕ್ತಿ. ಧಾರವಾಡ ಶಿವಾಜಿ ವೃತ್ತ ಸೇರಿ ಹಳೆ ಎಪಿಎಂಸಿ ಆವರಣದಲ್ಲಿ ಓಡಾಟ ಮಾಡುತ್ತಿದ್ದಂತೆ. ಗುರುವಾರ ಎಪಿಎಂಸಿ ರಸ್ತೆಯಲ್ಲಿ ಓಡಾಟ ಮಾಡುವಾಗ 16 ವರ್ಷದ ಯುವಕನೊಂದಿಗೆ ಕಿರಿಕಾಗಿದ್ದು, ಈ ವೇಳೆ ಯುವಕ ಕೋಪದ ಕೈಗೆ ಬೋತೆ ಕೊಟ್ಟು ಕಲ್ಲಿನಿಂದ ಹಲ್ಲೆ ಮಾಡಿದ್ದಾನೆ. ಇದರಿಂದ ತಲೆಭಾಗಕ್ಕೆ ಬುದ್ಧಿಮಾಂದ್ಯ ವ್ಯಕ್ತಿಗೆ ತೀವ್ರವಾದ ಗಾಯವಾಗಿದೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ವ್ಯಕ್ತಿಯನ್ನ ಸ್ಥಳೀಯರು ನೋಡಿ ಕೂಡಲೇ ರಕ್ಷಣೆಗೆ ಧಾವಿಸಿ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಘಟನಾ ಸ್ಥಳದಲ್ಲಿ ತೀವ್ರ ರಕ್ತಸ್ರಾವ ಆಗಿದ್ರಿಂದ ಚಿಕಿತ್ಸೆ ಫಲಿಸದೆ ಬುದ್ಧಿಮಾಂದ್ಯ ಇಲಿಯಾಸ್ ಜಿಲ್ಲಾಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾನೆ. ಇನ್ನು ಘಟನೆ ಮಾಹಿತಿ ಸಿಗುತ್ತಿದ್ದಂತೆ ಧಾರವಾಡ ಉಪನಗರ ಠಾಣೆಯ ಸಿಪಿಐ ದಯಾನಂದ್ ಅಂಡ್ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಘಟನೆ ನಗರ ಸ್ಥಳೀಯರಿಂದ ಮಾಹಿತಿ ಕಲೆ ಹಾಕಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಘಟನಾ ಸ್ಥಳಕ್ಕೆ ಧಾರವಾಡ ಎಸಿಪಿ ಪ್ರಶಾಂತ ಸಿದ್ದನಗೌಡರು, Hubballi ಧಾರವಾಡ ನಗರ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್, ಡಿಸಿಪಿಗಳ ಸಹ ಭೇಟಿ ನೀಡಿ ಘಟನೆ ಮಾಹಿತಿ ತಿಳಿದುಕೊಂಡಿದ್ದಾರೆ. ಅದೇ ವಿಧಿಯಾಟ 16 ವರ್ಷದ ಅಪ್ರಾಪ್ತ ಯುವಕನ ಕೋಪಕ್ಕೆ ಇಲ್ಲಿ ಬುದ್ಧಿಮಾಂದ್ಯ ಜೀವ ಬಲಿಯಾಗಿದೆ. ಇನ್ನು ಘಟನೆ ನಡೆದ ಕೂಡಲೇ ಅಲರ್ಟ್ ಆಗಿರುವ ಉಪನಗರ ಠಾಣೆಯ ಪೊಲೀಸರು ಹಲ್ಲೆ ನಡೆಸಿದ ಅಪ್ರಾಪ್ತನನ್ನ ವಶಕ್ಕೆ ಪಡೆದುಕೊಂಡಿದ್ದು ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಪೊಲೀಸ್ ಕಮಿಷನರ್ ತಿಳಿಸಿದ್ದಾರೆ.
Hubballi ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ಉಪನಗರ ಪೊಲೀಸ್ ಠಾಣಾ ಇವತ್ತು ಸಂಜೆ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಚಾವಸ್ ಗಲ್ಲಿ ಏರಿಯಾದಲ್ಲಿ ಒಬ್ಬ 45ರಿಂದ 46 ವರ್ಷ ವಯಸ್ಸಿನ ಒಬ್ಬ ವ್ಯಕ್ತಿ, ಹೆಸರು ಇಲಿಯಾಸ್ ಅಂತ, ಆತ ಇಲ್ಲಿ ರಸ್ತೆಯಲ್ಲಿ ಹೋದಂಥ ಸಂದರ್ಭದಲ್ಲಿ 16 ವರ್ಷದ ಒಬ್ಬ ಹುಡುಗನ ಜೊತೆ ಚಿಕ್ಕ ಮಾತಿನ ಚಕಮಕಿಯಾಗಿದೆ. ಅದಾದ ನಂತರ ಆ ಹುಡುಗ, 16 ವರ್ಷದ ಹುಡುಗ, ಒಂದು ಪೇವರ್ಸ್ ಕಲ್ಲು ತಗೊಂಡ್ಬಿಟ್ಟು ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ತಲೆ ಪೆಟ್ಟು ಬಿದ್ದು ಅವನು ಮೃತ ಹೊಂದಿದ್ದಾನೆ. ಸೊ ಹಾಗಾಗಿ ಮೃತ ಹೊಂದಿರುವಂಥ ಇಲಿಯಾಸನ್ನ ನಾವು ಹಾಸ್ಪಿಟ್ಲಲ್ಲಿ ಇದ್ದಾನೆ, ಮಾರ್ಚರಿಯಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಲ್ಲೆ ಮಾಡಿದಂಥ ಬಾಲಕ ಯಾರಿದ್ದ ಅವನ್ನ ವಶಕ್ಕೆ ತಗೊಂಡಿದ್ವಿ, ವಿಚಾರಣೆಗೊಳಪಡಿಸಿದ್ವಿ. ಅದೇ ರೀತಿ CCTV footage ಮತ್ತು ಐ ವಿಟ್ನೆಸಸ್ ಎಲ್ಲ ಇದ್ದಾವೆ. ಅವ್ರ ಕಡೆಯಿಂದ ಮಾಹಿತಿ ಪಡ್ಕೊಂಡು ಅಗತ್ಯ ಕಾನೂನು ಕ್ರಮ ಕೈಗೊಂಡ.
ಒಟ್ಟಾರೆಯಾಗಿ Vidyakashi ಎಂದು ಖ್ಯಾತಿ ಪಡೆದುಕೊಂಡಿರುವ ಧಾರವಾಡದಲ್ಲೊಂದು ಅಮಾನವೀಯ ಘಟನೆ ನಡೆದಿದ್ದು, ಇಲ್ಲಿ ಅಪ್ರಾಪ್ತ ಯುವಕನ ತಪ್ಪೋ ಒಪ್ಪೋ ಅನ್ನೋದಕ್ಕಿಂತ ಇದು ವಿಧಿಯಾಟ ಎಂದು ಸ್ಥಳೀಯರು ಮಲಮಲ ಮರುಗುತ್ತಿದ್ದಾರೆ. ಇನ್ನು ಬುದ್ಧಿಮಾಂದ್ಯ ವ್ಯಕ್ತಿಯ ಮೇಲೆ ಅಷ್ಟೊಂದು ಕೋಪದಿಂದ ಅಪ್ರಾಪ್ತ ಯುವಕ ಹಲ್ಲೆಗೆ ಕಾರಣ ಏನು ಎಂಬುದು ಪೊಲೀಸರ ತನಿಖೆ ಬಳಿಕವಷ್ಟೇ ಹೊರಬರಬೇಕಾಗಿದೆ. ಅದೇನೇ ಇರಲಿ, ಆದ್ರೆ ಇಲ್ಲಿ ಕೋಪದ ಕೈಗೆ ಯುವಕ ಬುದ್ಧಿ ಕೊಟ್ಟು ಒಂದು ಜೀವ ಹೋಗಿರುವುದು ದುರದೃಷ್ಟಕರ. Bureau report Kiran Ballari, Public City News.